ನಮಸ್ಕಾರ ಸ್ನೇಹಿತರೆ, ಇಂದು ವರಮಹಾಲಕ್ಷ್ಮಿ ಹಬ್ಬ. ಮನೆಯಲ್ಲೆಲ್ಲ ಹಬ್ಬದ ಸಂಭ್ರಮ, ದೇವಿಯ ಪೂಜೆ, ಹೂ, ತುಳಸಿ ಅಲಂಕಾರ. ಆದರೆ ಈ ನಡುವೆ ಒಂದು ದೊಡ್ಡ ಪ್ರಶ್ನೆ ಎಲ್ಲೆಡೆ ಕೇಳಿಸುತ್ತಿದೆ ಹಾಗೂ ಹಲವಾರು ಸುದ್ದಿ ಚಾನೆಲ್ಗಳಲ್ಲಿ ಪ್ರಸಾರವಾಗುತ್ತಿದೆ. ಗೃಹಲಕ್ಷ್ಮಿ 21ನೇ ಕಂತು ಹಣ ಬಿಡುಗಡೆಯಾಗಿದೆ, ಸರ್ಕಾರದಿಂದ ಗೃಹಲಕ್ಷ್ಮಿಯರಿಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ ಎಂದು. ನಿಜಾನ? ಗೃಹಲಕ್ಷ್ಮಿ 21ನೇ ಕಂತು ನಿಮಗೆಲ್ಲರಿಗೂ ಬಂದಿದೆಯಾ? ಹಲವು ಟಿವಿ ಚಾನೆಲ್ಗಳು, ಫೇಸ್ಬುಕ್, ವಾಟ್ಸಪ್ ಎಲ್ಲೆಡೆ 21ನೇ ಕಂತು ಹಣ ಕ್ರೆಡಿಟ್ ಆಗಿದೆ ಅಂತ ಸುದ್ದಿ ಓಡಾಡ್ತಿದೆ. ಆದರೆ ನಿಜವಾಗಿ ಎಲ್ಲರಿಗೂ ಬಂದಿದೆಯಾ? ಇದರ ಬಗ್ಗೆ ಕ್ಲಾರಿಫೈ ಬೇಕಾಗಿದೆ. ದಯವಿಟ್ಟು ಸತ್ಯ ಏನು ಎಂಬುದನ್ನು ತಿಳಿಸಿ. ಸ್ನೇಹಿತರೆ, ಸರ್ಕಾರ ಇತ್ತೀಚೆಗೆ 20ನೇ ಕಂತು ಅಂದರೆ 2025ರ ಮಾರ್ಚ್ ತಿಂಗಳ 2000 ಹಣವನ್ನು ಡಿಬಿಟಿ ಮೂಲಕ ಬಿಡುಗಡೆ ಮಾಡಿದೆ. 21ನೇ ಕಂತು ಅಂದರೆ 2025ರ ಏಪ್ರಿಲ್ ತಿಂಗಳ ಹಣ ಬಹುತೇಕ ಎಲ್ಲ ಜನರಿಗೆ ಇನ್ನೂ ಸಿಕ್ಕಿಲ್ಲ. ಅದು ಹಾಗೆಯೇ ಬಾಕಿ ಉಳಿದಿದೆ. ಹೆಚ್ಚಿನ ಜನರ ಖಾತೆಯಲ್ಲಿ ಇವತ್ತಿಗೂ ಸೇವಾ ಸಿಂಧು ಹಾಗೂ ಡಿಬಿಟಿ ಸ್ಟೇಟಸ್ನಲ್ಲಿ ಪೆಂಡಿಂಗ್ ಅಂತ ತೋರಿಸುತ್ತಿದೆ. ಆದರೆ ಕೆಲವರಿಗೆ ಹಳೆಯ ಕಂತು ಬಾಕಿ ಇದ್ದುದರಿಂದ 20 ಮತ್ತು 21ನೇ ಎರಡೂ ಕಂತು ಒಟ್ಟಿಗೆ ಬಂದಿರಬಹುದು. ಅದು ಎಲ್ಲರಿಗೂ ಅಲ್ಲ. ಹೀಗಾಗಿ ಯಾರಾದರೂ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸರ್ಕಾರ ಬಂಪರ್ ಗಿಫ್ಟ್ ನೀಡಿದೆ, ಎಲ್ಲರಿಗೂ 21ನೇ ಕಂತು ಹಣ ಬಂದಿದೆ ಅಂದರೆ ದಯವಿಟ್ಟು ನಂಬಬೇಡಿ. ನಿಮ್ಮ ಖಾತೆಯ ಸ್ಥಿತಿ ಪರಿಶೀಲಿಸಲು ಅಧಿಕೃತ ಸೇವಾ ಸಿಂಧು ಪೋರ್ಟಲ್ ಅಥವಾ ಡಿಬಿಟಿ ಆ್ಯಪ್ ಬಳಸಿ ನೋಡಿ, ಚೆಕ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಲಕ್ಷ್ಮೀ ಮೇಡಮ್ರವರು ದಯವಿಟ್ಟು ಕೃಪೆ ತೋರಿಸಿ ಎಲ್ಲ ಗೃಹಲಕ್ಷ್ಮಿಯರಿಗೆ ಅಟ್ಲೀಸ್ಟ್ ಒಂದು ತಿಂಗಳ ಹಣ 2000ನಾದರೂ ಹಾಕಿ. ಶ್ರಾವಣ ಮಾಸ ಬಂತು ಎಂದರೆ ಹಬ್ಬಗಳ ಸಾಲು ನಿರಂತರವಾಗಿರುತ್ತವೆ. ಹಬ್ಬಗಳ ಖರ್ಚಿಗಾದರೂ ನಮ್ಮ ಬಾಕಿ ಉಳಿದ ಹಣವನ್ನು ಬಿಡುಗಡೆ ಮಾಡಿ. ಇದು ನಮ್ಮ ಹಕ್ಕು. ನಮ್ಮ ಹಕ್ಕಿನ ಹಣ ನಮಗೆ ಬರಬೇಕಾಗಿದೆ. ದಯವಿಟ್ಟು ಅದನ್ನು ಲಕ್ಷ್ಮೀ ಮೇಡಮ್ರವರೇ ಬಿಡುಗಡೆ ಮಾಡಿ. ಸ್ನೇಹಿತರೆ, ನಮ್ಮ ಹಕ್ಕಿನ ಹಣ ಬರಬೇಕಾದದ್ದು ಖಚಿತ. ಬಂತು ಅಂದರೆ ಖುಷಿ, ಬರದಿದ್ದರೆ ನಾವೇ ಪರಿಶೀಲನೆ ಮಾಡಿ ಸತ್ಯ ತಿಳಿಯೋಣ. ಹೆಚ್ಚಿನ ನಿಖರ ಮಾಹಿತಿ ಹಾಗೂ ಸರ್ಕಾರದ ಯೋಜನೆಗಳ ಸತ್ಯವಾದ ಅಪ್ಡೇಟ್ಗಾಗಿ ನ್ಯೂಸ್ ವಿತ್ ನನ್ನ ವಾಯ್ಸ್ ಚಾನೆಲ್ ಜೊತೆಯಲ್ಲಿರಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು ಸ್ನೇಹಿತರೆ.